ಇವತ್ತು ಪ್ರಮುಖ ವಿದ್ಯಾಸಂಸ್ಥೆಗಳ ಪ್ರಮುಖರು MS ರಾಮಯ್ಯನವರ ಮೊಮ್ಮಗನಾದಂಥ ರಕ್ಷಾ ರಾಮಯ್ಯ ಅವರ ಒಂದು ಹುಟ್ಟುಹಬ್ಬದ ಒಂದು ದಿನಾಚರಣೆಯನ್ನು ಇವತ್ತು ಇಡೀ ಚಿಕ್ಕಬಳ್ಳಾಪುರದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಅನೇಕರು ಸೇರಿ ಇವತ್ತು ಕಾಂಗ್ರೆಸ್ ಮುಖಂಡರುಗಳಿರ್ಬೋದು, ನಾವೆಲ್ಲರೂ ಸೇರಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಅವರು ಕೇವಲ ರಾಜಕೀಯ ವ್ಯಕ್ತಿ ಅಲ್ಲದೇ ಕೂಡ ಇಡೀ ಸಮಾಜದಲ್ಲಿ ಸಮಾಜ ಸೇವೆ ಮಾಡೋದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ಬೇರೆ ಬೇರೆ ಭಾಗಗಳಿಂದ ಯಾರೇ ರೋಗಿಗಳು ಅವರನ್ನು ಅರಸಿ ಹೋದರೆ ಅವರ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯ ಬೇಕೋ, ಯಾವ ಚಿಕಿತ್ಸೆ ಬೇಕೋ ಫ್ರೀಯಾಗಿ ಕೊಟ್ಟು ಕಳಿಸ್ತಕ್ಕಂಥ ಕೆಲಸನೂ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಅಧಿಕಾರ ಆಗಲಿ ಅಥವಾ ಹಣದ ಆಸೆ ಇಲ್ಲ ಅವ್ರಿಗೆ. ಯಾಕಂತಂದರೆ ಅವ್ರ ಕುಟುಂಬ ಈಗಾಗಲೇ ಅನೇಕ ಸವಲತ್ತುಗಳನ್ನು ಅವ್ರಿಗೆ ಮಾಡಿಬಿಟ್ಟಿದ್ದಾರೆ. ಅವರು ಇವತ್ತು ಸಮಾಜ ಸೇವೆ ಮಾಡೋದಕ್ಕಾಗಿ ಇವತ್ತು ರಾಜ್ಯದಲ್ಲೇ ಆಗಲಿ ಅಥವಾ ರಾಷ್ಟ್ರದಲ್ಲಾಗಲಿ ಅವ್ರಿಗೆ ಒಂದು ಶಕ್ತಿ ಕೊಡಬೇಕಾಗಿದೆ, ಅವ್ರಿಗೆ ಒಂದು ಅಧಿಕಾರ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಯಾದ ನಾವು ಅವ್ರಿಗೆ ಮುಂದಿನ ಬರ್ತಕ್ಕಂಥ ಏನು ರಾಜ್ಯ ಮಟ್ಟದಲ್ಲಿ ಇರ್ಬೋದು ಅಥವಾ ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಅವ್ರಿಗೆ ಅಧಿಕಾರವನ್ನು ಕೊಟ್ಟು ಈ ನಮ್ಮ ಕ್ಷೇತ್ರದಿಂದ ಅವರನ್ನು ಒಬ್ಬ ಶಕ್ತಿಯುತವಾದಂಥ ಅಧಿಕಾರವನ್ನು ಕೊಟ್ಟು ಜನರ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಳಿಸ್ಕೊಡತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತು ಏನು ಅವ್ರ ಹುಟ್ಟುಹಬ್ಬ ಆಚರಣೆ ಇದೆ, ಅವ್ರಿಗೆ ಇವತ್ತು ಅವ್ರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಆಯುರ್ ಆರೋಗ್ಯ ಮತ್ತು ಐಶ್ವರ್ಯನ ಕೊಟ್ಟು ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾವು ಅವ್ರಿಗೆ ಹಾರೈಸಿ ಬೆಂಬಲಿಸ್ತಾ ಇದ್ದೀವಿ.
ಬನ್ನಿ ಹರೀಶ್. ಇವತ್ತು ನಮ್ಮ MS Ramaiah ರವರ ಮೊಮ್ಮಗ MR Seetharamanna MLC ಅವರ ಸುಪುತ್ರರಾದ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆದಂಥ ಶ್ರೀ ರಕ್ಷಾ ರಾಮಯ್ಯಣ್ಣನವರ ಹುಟ್ಟುಹಬ್ಬವನ್ನು ಇವತ್ತು ಚಿಕ್ಕಬಳ್ಳಾಪುರ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಬ್ರೆಡ್ಡು, ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಪೂಜೆ ಹಮ್ಮಿಕೊಂಡು ದೇವಸ್ಥಾನಗಳ ಹತ್ರ ಇವತ್ತು ಈ ಒಂದು ವೆದರ್ಗೆ ಜಾಸ್ತಿ ಭಿಕ್ಷುಕರು ಚಳಿಯಲ್ಲಿ ಪಾಪ ಕೂತಿರ್ತಾರೆ. ಆದ್ರಿಂದ ಒಂದು ಏನ್ ಸಂಕಲ್ಪ ಹೊತ್ತಿದೀವಿ ಅಂದ್ರೆ, ಕಂಪ್ಲೀಟ್ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳ ಹತ್ರ ಈ ಭಿಕ್ಷುಕರು ಕೂತಿರ್ತಾರೆ ಅವ್ರಿಗೆಲ್ಲ ಒಂದು ಕಂಬಳಿ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಸಿವಿಲ್ ಬಸ್ ನಿಲ್ದಾಣದಲ್ಲಿ ಬೃಹತ್ ಕೇಕ್ ಕಟಿಂಗ್ ಮಾಡಿ ಅನ್ನ ಸಂತರ್ಪಣೆ ಕೂಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ರಕ್ಷಾರಾಮಯ್ಯ ಅವರು ಯುವಕರಿಗೆ ಪ್ರೇರಣೆ, ಯಾವುದೇ ಒಂದು ವಿಚಾರದಲ್ಲಾಗ್ಬೋದು ನಮ್ಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಮೊನ್ನೆ ಎಲೆಕ್ಷನ್ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ಬಟ್ ಮುಂದಿನ ಒಂದು ಗೆಲುವೇ ಸೋಲೆ ಗೆಲುವಿನ ಒಂದು ಮೆಟ್ಲು ಅಂತ ಹೇಳ್ತಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಈ ಲೋಕಸಭಾ ಕ್ಷೇತ್ರವನ್ನ ನಮ್ಮ ರಕ್ಷಾರಾಮಯ್ಯ ಅವರು ಪ್ರತಿನಿಧಿಸ್ತಾರೆ ಅಂತ ನಮ್ಗೆ ಸಂಪೂರ್ಣ ನಂಬಿಕೆ ಇದೆ. ಅವ್ರಿಗೆ ಭಗವಂತ ಅಷ್ಟ ಆರೋಗ್ಯ, ಐಶ್ವರ್ಯ ಹಾಗೂ ಸಂತೋಷವನ್ನು ನೀಡಲಿ ಅಂತ ಶುಭ ಕೋರ್ತೀವಿ. ಈ ದಿನ ಬ್ಲಾಕ್ ಕಾಂಗ್ರೆಸ್ಸು, ಯುವ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, ಸಂಪೂರ್ಣ ನಮ್ಮ ಕಾಂಗ್ರೆಸ್ ಟೀಮ್ ಎಲ್ಲ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ. ಎಲ್ಲರಿಗೂ, ಎಲ್ಲ ಯುವಕರಿಗೂ, ಎಲ್ಲ ಅಕ್ಕ ತಂಗಿಯರಿಗೂ, ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ.
ಏನೇನ್ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ?
ನೋಡಿ, ಅವರು ರಾಜಕೀಯ ಇರಲಿ, ಅಧಿಕಾರ ಇರಲಿ, ಇಲ್ದಿರ ಇರಲಿ, ಅವರ ಕುಟುಂಬ ಹಿನ್ನೆಲೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. MS Ramaiah ಅವರ ಕುಟುಂಬ ಏನು ಅಂತ. ಅವರು ಸೇವೆಯಲ್ಲೇ ಸಂಪೂರ್ಣ ನಿರತರಾಗಿರ್ತಾರೆ. ಅಂತ ಅವ್ರಿಗೆ ಅಧಿಕಾರ ಸಿಕ್ಕಿದ್ದಲ್ಲಿ ಇನ್ನಷ್ಟು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಆಗ್ಬೋದು, ಒಂದು ಎಜುಕೇಷನಲ್ಲಿ ಆಗ್ಬೋದು, ಒಂದು ಹಾಸ್ಪಿಟಾಲಿಟಿಯಲ್ಲಿ ಆಗ್ಬೋದು, ತುಂಬಾನೇ ಅಭಿವೃದ್ಧಿ ಕಾಣೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಹಾಗೆ ರಕ್ಷಾರಾಮಯ್ಯ ಅವರು ಯಾವುದೇ ಕಾರ್ಯಕ್ಕಾಗ್ಲಿ, ಯಾವುದೇ ಹಾಸ್ಪಿಟ್ಲ್ ವಿಚಾರಕ್ಕಾಗ್ಲಿ, ಏನಕ್ಕೆ ಆಗ್ಲಿ ಕರೆ ಮಾಡಿದಾಗ, ನಾವು ತಿಳಿಸಿದಾಗ ತಕ್ಷಣವಾಗಿ ಸ್ಪಂದಿಸ್ತಾರೆ. ಯುವಕರಿಗೆ ಅವರು ಯಾವುದೇ ಮನನೊಂದಿರ ಅವರು ಇವತ್ತು ಮುನ್ನುಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನ ಕಾರ್ಯಚಟುವಟಿಕೆಗಳು ಲೋಕಸಭಾ ಕ್ಷೇತ್ರದಲ್ಲಿ ಇನ್ನ ಹೆಚ್ಚಿಗೆ ಮಾಡಿ ಮುಂದಿನ ದಿನಗಳಲ್ಲಿ ಪಕ್ಷನ ಅಧಿಕಾರಕ್ಕೆ ತರೋದ್ರಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಒಂದು ರಕ್ಷಾರಾಮಯ್ಯನ ಅಣ್ಣವರು ಗೆಲ್ಲೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಗೆಲುವು ಖಂಡಿತವಾಗ್ಲೂ ಸಿಗುತ್ತೆ ಅಂತ ಬಯಸ್ತೀನಿ.
ಹಂಗ್ ತೊಳ್ಕೊಂಡು ಹೋಗ್ಬಿಟ್ರೆ ಹೆಂಗೆ? ಕ್ಯಾಮ್ರಾ ಹಿಡಿಯೋರು ಏನ್ ಮಾಡ್ಬೇಕು ಹೇಳು, ನೀನ್ ಹೇಳು.
ತಗೊಳಮ್ಮ. ಇಲ್ಲೋಡಮ್ಮ.
ನಿಲ್ಸ್ಕೊಮ್ಮ, ನಿಲ್ಸ್ಕೊ.